hi friends, ಎಲ್ರಿಗೂ ನಮಸ್ಕಾರ. Welcome to Unnati simple life vlogs Kannada. ಬೆಳಗ್ಗೆ ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ದೆ. ಅದು ಸ್ವಲ್ಪ ವೀಡಿಯೋ ಹಾಕಿದೆ ಅಷ್ಟೇ ಹಂಗೆ. ಆಮೇಲೆ
ಏನದು ಚೌಕಾಬಾರ.
ಹ್ಞೂ.
ಫ್ರೆಂಡ್ಸ್, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇವತ್ತು ಚೌಕಾಬಾರ ಆಡ್ತಾಯಿದ್ದೀವಿ.
ಏಳು ಮನೆದು ಹಾಕಿ ಅಂದರೆ ಐದು ಮನೆದು ಹಾಕಿದ್ಲು.
ಸುಮ್ಮನೆ ಮನೇಲಿ ಮಾಡೋ ಕೆಲಸ ಇಲ್ವಲ್ಲ, ಅದಕ್ಕೆ ಕೂತ್ಕವನ ಅಂತ. ಹಾಯ್ ಮಾಡೋ ಕವನ. ಇದು ತನು, ಇದು ಕಾಮಿಡಿ ತನು.
ಆಯ್ತು. ಕಾಮಿಡಿ.
ಕಡ್ಲೆ
ನಾನು ಆಡಿಲ್ಲ.
ಆಡ್ಲಾ?
ಒಂದು.
ನೀನ್ ಹೆಂಗೆ ಆಡ್ತೀಯ?
ಯಾಕೆ?
ನಾನು
ಯಾಕೆ?
ಏನು ಏನು?
ಮುಚ್ಕೊಂಡಿಡು ಹಿಂದಕ್ಕೆ.
ಇದಕ್ಕೆ
ನೀನು
ಅವಳು ಆಡ್ಲಿಲ್ಲಲ್ಲ.
ನೀನು ಆಡಿದ್ಮೇಲೆ ತನು ಆಡಿದ್ದ? ನಾನು ಇನ್ನು ತನು ಆಡಿದ್ಮೇಲೆ ನೀನು
ಎಂಟು ಬಿದ್ದೈತಿ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ.
ಗೋಡೆ ಲೆಕ್ಕ ಇಕ್ಕಿರುತ್ತಾಳೆ ಅದಕ್ಕೆ.
ಕೊಡುತ್ತ ಅದನ್ನೇ ಆಡ್ಕೊಳ್ಳಿ.
ನಾನು ಎಲ್ಲಿತ್ತೆ?
ನಾನು
ಈ ಕಡೆ ಇಲ್ಲಿತ್ತು ಎರಡು ಪುತ್ರ, ಅದಕ್ಕೆ ಹಾಕಿದೆ ವಾಪಸ್.
ಅಲ್ಲ, ನಂಗೆ ನಗು ಏನು ಗೊತ್ತ?
ನಾನು ಏ, ಒಂದು ಹೋಯ್ತು.
ಅಲ್ಲ, ಇಲ್ಲಿ ಕೈ
ಯಾಕೆ?
ಕೈ ಹಿಡ್ಕೊಂಡವ್ರು ನಾನು ಆಡ್ಬೇಕಂತ ಬರ್ತೀನಿ.
ಸುಮ್ಮನೆ ನಾವಿಬ್ರ.
ದೇವ್ರೇ, ಪಕ್ಕ ಜೋರ.
ಇದೀನಿ. ಹೋಗ್ಲಿ ಬಿಡು, ಪಕ್ಕದಲ್ಲೇ ಐತೆ.
ಪಕ್ಕದಲ್ಲ, ಇಲ್ಲಿ ಕಾಯ್ಕೊಂಡ್ ಕುತ್ಕೊಳ್ಳಿ. ಇಲ್ಲಿ ಒಳಗಡೆ ಮತ್ತೆ ನಾನು ಇಲ್ಲಿ ನೋಡಿತೀನಿ, ಅವಳು ಇಲ್ಲಿ ನೋಡಿತಾಳೆ ಅಂತ ಅವಳ ಐಡಿಯಾ.
ನಾನು ಇದು ಏನು ಮಾಡ್ಕೋಬೋದು.
ಬಿಡಲ್ಲ ಬಿಡು.
ಅದು ಮಕ್ಳಿಗೆ ರಜೆ ಇತ್ತಲ್ವ, ಸೊ ಹಾಗಾಗಿ ಆಟ ಆಡಿದ್ವಿ. ತುಂಬ ದಿನ ಆಗಿತ್ತು, ದಿನ ಏನು ವರ್ಷವೇ ಆಗಿತ್ತು ನಾನು ಈ ಥರ ಚೌಕಾಬಾರ ಎಲ್ಲ ಆಡಿ. ಇವಾಗ ಆಟ ಆಡಿದ್ವಿ, ಒಂಥರ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ನಮ್ಮ ಫ್ರೆಂಡ್ ಮನೆಗೆ ಬಂದ್ವಿ. ಹಾಗೇನೆ ಐಬ್ರೋ ಮಾಡಿಸ್ಬೇಕಿತ್ತು, ಹಾಗಾಗಿ ಬಂದೆ. ಅವರು ಬ್ಯೂಟಿಷಿಯನ್ನೇ, ಬಟ್ ಇವಾಗ ಮುಂಚೆ ಬ್ಯೂಟಿ ಪಾರ್ಲರ್ ಮಾಡ್ತಾಯಿದ್ರು, ಇವಾಗ ಮಾಡ್ತಾಯಿಲ್ಲ. ಯಾಕಂದರೆ ಪಾಪು ಚಿಕ್ಕವಳು, ಅದಕ್ಕೆ ಮನೆಯಲ್ಲೇ ಮಾಡ್ತಾರೆ. ಹಾಗಾಗಿ ಬಂದು ಆಮೇಲೆ ಸಂಜೆ ಅವರು ನಾನು ನಾವೆಲ್ಲ ಸೇರಿಕೊಂಡು ಪಿಝಾ ತಿನ್ನೋಣ ಅಂತ ಹೋದ್ವಿ ಅಲ್ಲಿಗೆ. ಆದರೆ ಅಲ್ಲಿ ಏನಾಯ್ತಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಲೇಟ್ ಆಗುತ್ತೆ, ಬೇಗ ಆಗಲ್ಲ ಅಂತ ಹೇಳಿದ್ರು. ಅಪ್ಪ, ಈ ಮಕ್ಕಳಂತೂ ಆಡ್ತಾಯಿದ್ದು ನೋಡಿದ್ರೆ ಇವನ್ನ ಇಟ್ಕೊಂಡು ಅರ್ಧ ಗಂಟೆ ಎಲ್ಲ ಒಂದು 10 ನಿಮಿಷ ವೆಯ್ಟ್ ಮಾಡೋಷ್ಟು ಪೇಷನ್ಸ್ ಕೂಡ ಇರಲಿಲ್ಲ ನಮಗೆ. ಹಾಗಾಗಿ ಸರಿ ಬೇಡ ಅಂತ ಆ ಮುಂಚೆ ವೆಯ್ಟ್ ಮಾಡ್ತಿರೋರೇ ಹೇಳಿದ್ರು, ಅರ್ಧ ಗಂಟೆ ಆಯಿತು ನಾವು ವೆಯ್ಟ್ ಮಾಡ್ತಾಯಿದ್ದೀವಿ, ಬೇಗ ಕೊಡ್ತಾಯಿಲ್ಲ ಅಂತ. ಹಂಗಾಗಿ ಸರಿ ಇನ್ನೇನು ಮಾಡೋದು ಅಂತ ಹೇಳಿ ಮತ್ತೆ ಅಲ್ಲಿಂದ ಹೊರಟು ಬಂದ್ವಿ. ಬಂದು ಹಂಗೆ ಪಾನಿಪುರಿ, ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ, ಇನ್ನೇನು ಬಂದಿದ್ದೀವಲ್ಲ ಅಂತ ಹೇಳಿ. ಆಮೇಲೆ ಇವರು ಪುಷ್ಪ ಅಂತ, ಇವರು ನನ್ನ ಫ್ರೆಂಡು. ಮತ್ತು ತನು ಅವರು ಬಂದಿದ್ದರು. ಅವರೇನೋ ಅರ್ಜೆಂಟ್ ಫೋನ್ ಬಂತಂತ ಹೇಳ್ಬಿಟ್ಟು ಅವ್ರ ಮನೆಗೆ ಹೋದರು. ನಾವು ಮಾತ್ರ ನಿಧಾನಕ್ಕೆ ಆರಾಮಾಗಿ ತಿಂದ್ಕೊಂಡು ಮಕ್ಕಳನ್ನ ಕರ್ಕೊಂಡು ಬಂದ್ವಿ. ಅವಳಂತೂ ಚಿಮ್ಮಿ ಕುತ್ಕೋತಾನೆ ಇರಲಿಲ್ಲ, ಬರೀ ನಿಂತ್ಕೊಂಡೇ ತಿಂತಾ ಇದ್ದಿದ್ದು. ಅವ್ರ ಅಮ್ಮ ಅಂತೂ ಸಾಕಾಗೋಯ್ತು ಅವ್ರಿಗೆ. ಆಮೇಲೆ ನೆಕ್ಸ್ಟು ಬಟ್ಟೆ ಅಂದರೆ ಸೀರೆ ತಗೋಬೇಕಿತ್ತು, ಸೀರೆ ಬೇಕಿತ್ತು. ಹಾಗಾಗಿ ಸ್ಯಾರಿ ತಗೊಳ್ಳೋಣ ಅಂತ ಹೇಳಿ ಬಂದಿದ್ವಿ ಅಂಗಡಿಗೆ. ಮತ್ತೆ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ, ಬಟ್ಟೆ ಪ್ಯಾಕು. ಯಾಕೆ ಅಂದರೆ ಮತ್ತೆ ಊರಿಗೆ ಹೊರಟ್ವಿ. ಊರಿಗೆ ಹೋಗೋದು, ಹುಷಾರು ತಪ್ಪೋದು, ವಾಪಸ್ ಬಂದು ಇದೇ ಆಗ್ತಾಯಿದೆ. ಆದರೆ ಏನು ಮಾಡೋದು, ಹೋಗಲೇಬೇಕು. ಊರಲ್ಲಿ ಫಂಕ್ಷನ್ ಇದೆ. ಏನು ಫಂಕ್ಷನ್ ಅಂದರೆ ಗೃಹ ಪ್ರವೇಶ ಇದೆ. ಹಾಗಾಗಿ ಹೊರಡ್ತಾ ಇದ್ದೀವಿ, ಹೋಗಬೇಕು ನಾಳೆ ಬೆಳಿಗ್ಗೆನೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ನನ್ನ ಪುಟ್ಟ ವಿಡಿಯೋ. ಇಷ್ಟ ಆದರೆ please like, share, comment, subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಊರಿಂದಾಗಿರುತ್ತೆ. Okay, thank you for watching.